ಕಾಡ್ಯ, ಪ್ರೀತಿಯಿಂದ ಸಾಕಿದ ಮಗಳು ಬಡಬಿಕಾರಿಯ ಮನೆ ಸೇರಿದಳು. ಎಷ್ಟು ಸಂಪತ್ತಿದ್ದರೇನು, ಮನಸ್ಸಿಗೆ ನೆಮ್ಮದಿನೇ ಇಲ್ಲದಂತಾಗಿದೆ. ಪ್ರತಾಪ್, ಏ ಪ್ರತಾಪ್, ಅಲ್ಲಿಂದ ಇಲ್ಲಿಯವರೆಗೆ ವಿಚಾರಿಸುತ್ತಾ ಬಂದರು ಈ ನಾಗೇಗೌಡನಿಗೆ ಏನು ಹೊಳಿತಾ ಇಲ್ಲ. ಆ ಬಡ ಬಿಕಾರಿಯ ಮನೆ ಸರ್ವನಾಶವಾಗಲು ಇದಕ್ಕೆ ನೀನೇನಾದರೂ ಒಂದು ಉಪಾಯ ಹುಡು.
ಗೌಡ್ರೆ, ವಿಚಾರ ಮಾಡೋದೇನೈತ್ರಿ ಗೌಡ್ರೆ? ಅಂದು ನೀವು ಮನಸ್ಸು ಮಾಡಿದರೆ ಈ ಸಮಸ್ಯೆ ಸಮಸ್ಯೆಯಾಗೇ ಉಳಿಯುತ್ತಿರಲಿಲ್ಲ. ಹತ್ತೂರಿನ ಒಡೆಯರಾದ ನೀವು ಕೇವಲ ನಿಮ್ಮ ಮಗಳೆಟ್ಟ ಆಣೆಗೆ ಮನಸೋತು ಬಿಟ್ಟಿರಲ್ಲ. ಆಗ ಆಗ ನೀವು ಅಪ್ಪಣೆ ಕೊಟ್ಟಿದ್ದರೆ ಆ ಇಬ್ಬರು ಅಣ್ಣ ತಮ್ಮಂದರು ಆ ನನ್ನ ಮಕ್ಕಳ ರುಂಡವನ್ನು ಮುಂಡದಿಂದ ಬೇರೆ ಮಾಡಿ ಊರಾಗಸಿ ಬಾಗಿಲಿಗೆ ಕಟ್ಟಿ ಬಿಡುತ್ತಿದ್ದೆ. ಆಗ ಆಗ ಸಿಗುತ್ತಿತ್ತು ನಿಮ್ಮ ಸಮಸ್ಯೆಗೆ ಪರಿಹಾರ.
ಹೌದ್ರಿ ಗೌಡ್ರ, ಹೌದ್ರಿ, ನೀವು ಭಾಳ ತಪ್ಪು ಮಾಡಿದ್ರಿ. ಈ ಪ್ರತಾಪ್ ಸಾವ್ಕಾರ್ ಅಂದಂಗ ಹಾಗೆ ಆ ಮಕ್ಕಳು ಮುಗಿಸಿ ಬಿಟ್ರೆ ಜಟ್ಟೆ ಕಡಿತಿತ್ರಿ ಗೌಡ್ರ.
ಕಾಡ್ಯ, ನೀ ಹೇಳೋ ಮಾತು ಬಾಳ ಖರೆ ಐತಿ ನೋಡು. ಆದ್ರ ಒಂದು ಸ್ವಲ್ಪ ಒಳಗಡೆ ಹೋಗಿ ಔಷಧಿ ತೆಗೆದುಕೊಂಡು ಮುಂದೆ ವಿಚಾರ ಮಾಡೋಣ.
ಹೋಗು ಕಡೆ, ಬೀರ ಕುಡಿಯೋನು, ಎಲ್ಲ ವ್ಯವಸ್ಥೆ ಮಾಡು.
ಬರ್ರಿ ಸಾವ್ಕಾರ.
ಗಾಡ್ಯಾ, ನಿನ್ನ ಮಾತಂದ್ರ ಮಾತು ನೋಡಪ್ಪ.
ಹಂಗ್ಯಾರಿ ಗೌಡ್ರ, ನಾವು ನಮ್ಮ ಮಾತೆ ಹಂಗ್ರಿ.
ಗಾಡ್ಯಾ, ಒಂದು ಗಳಿಗೆ ಮನಸ್ಸು ಮಾಡಿದ್ರ ಅವರಿಬ್ಬರನ್ನು ಸರ್ವನಾಶ ಮಾಡೋ ಶಕ್ತಿ ನಂಬಲ್ಲಿ ಇತ್ತು. ಆದ್ರ ನನ್ನ ಮಗಳು ಆಣೆ ಇಟ್ಟು ಅನಾಹುತ ಮಾಡಿಬಿಟ್ಲು ಕಾಡ್ಯ.
ಹೌದ್ ಹೌದು ಗೌಡ್ರ, ಅದು ಒಂದ್ ತಪ್ಪಾಯ್ತು ನೋಡ್ರಿ ಗೌಡ್ರ.
ಅವಳು ಆಣೆ ಇಟ್ಟಿದ್ದು ಯಾರ ಮ್ಯಾಲ? ನಿಮ್ಮ ವೈನಿ ಮೇಲ ಕಾಡ್ಯ, ನಿಮ್ಮ ವೈನಿ ಮೇಲ.
ಹೌದ್ರಿ ಗೌಡ್ರ, ಹೌದ್ ಹೌದ್ರಿ.
ಅಂದ್ರ ನನ್ನ ಹೆಂಡತಿ ಮೇಲೋ ಕಾಡ್ಯ.
ಹಾ ರೀ.
ಸಿಕ್ಕಾಪಟ್ಟಿ ಪ್ರೀತಿ ಮಾಡಿದ್ನೋ ಕಾಡ್ಯ, ಸಿಕ್ಕಾಪಟ್ಟಿ ಪ್ರೀತಿ ಮಾಡಿದ್ನ್ಯಾ. ನನ್ನ ಜೀವಕ್ಕಿಂತ ಹೆಚ್ಚಾಗಿ ಅವಳನ್ನ ಪ್ರೀತಿಸ್ತಿದ್ದೆ. ಆದ್ರೂ ನನ್ನ ಮಗಳು ಬಹಳ ಶಾಣೆ ಆದಾಳ ನೋಡು. ಅವಳ ತಾಯಿ ಮೇಲೆ ಆಣೆ ಇಟ್ಟು ಆ ಬಡ ಬಿಕಾರಿಗಳನ್ನ ಪ್ರಾಣ ಉಳಿಸಿಬಿಟ್ಲು. ಈಗಲಾದ್ರೂ ಏನಾಗೈತಿ? ಒಟ್ಟಿನಲ್ಲಿ ಈ ನಾಗೇಗೌಡನ ಶೇಡಿನ ಜ್ವಾಲೆ ಅವರು ಮನೆಯನ್ನ ಸುಟ್ಟು ಸರ್ವನಾಶ ಮಾಡಿದ್ರೆ ಸಾಕು. ಪ್ರತಾಪ್, ನನ್ನ ಮನೆ ಬಿಟ್ಟು ಹೋದ ನನ್ನ ಮಗಳನ್ನ ಮತ್ತೆ ನನ್ನ ಮನೆಗೆ ಕರೆತಂದರೆ ಈ ಹತ್ತೂರಿನ ನಾಗೇಗೌಡನ ಮರ್ಯಾದೆ ಉಳಿಸಿ ನನ್ನ ಫ್ಯಾಕ್ಟರಿ ಮ್ಯಾನೇಜರ್ ಆದ ನಿನ್ನನ್ನು ಮಾಲೀಕನನ್ನಾಗಿ ಮಾಡಿ ಈ ಹತ್ತೂರಿನಲ್ಲಿ ಈ ಹತ್ತೂರಿನಲ್ಲಿ ನಾಗೇಗೌಡನ ಅಳಿಯ, ಈ ಹತ್ತೂರಿನ ಶ್ರೀಮಂತ ನಾಗೇಗೌಡನ ಅಳಿಯ, ಈ ಊರಿನ ಜನ ಕೈ ಮುಗಿದು ನಮಸ್ಕಾರಿ ನಮಸ್ಕಾರಿ ಪ್ರತಾಪ್ ಸಾವ್ಕಾರ್ ಅನ್ನುವಂಗ ಮಾಡಲಿಲ್ಲ. ನನ್ನ ಹೆಸರು ಈ ಹತ್ತೂರಿನ ಒಡೆಯ ನಾಗೇಗೌಡನೇ ಅಲ್ಲ.
ಅನ್ನೋದೇ ರೀತಿ ಗೌಡ್ರೆ, ನಾನು ಅಂದುಕೊಂಡ ಪ್ರಥಮ ಅಧ್ಯಾಯದ ಅಂಕಣವೇ ಆವರಣಗೊಂಡಾಗ ನಾ ಬಯಸಿದ ವಸ್ತು ನನ್ನ ಪಾಲಿಗೆ ಸಿಗತೈತೆ ಅಂದ ಮೇಲೆ ನನ್ನ ಪ್ರಾಣ ಹೋದರೂ ಹೆದರುವುದಿಲ್ಲ.
ದಮ್ಮೈತಂತ ಸೊಕ್ಕಿನಿಂದ ಮೆರೆಯುತ್ತಿರುವ ಆ ಅಣ್ಣ ತಮ್ಮಂದಿರನ್ನು ಸೊಕ್ಕು ಅಡಗಿಸಿ ಧೀರನ ಹೆಂಡತಿ ಎಂದು ಸೊಕ್ಕೇರಿಸಿಕೊಂಡು ಮೆರೆಯುತ್ತಿರುವ ಆ ನಿಮ್ಮ ಮಗಳು ಸೊಕ್ಕ ಮುರಿದು ಅವಳ ಕೂಗಲಿಗೆ ಕೊಂಕಾಗದಂತೆ ವಿಷದ ಬೀಜವನ್ನು ಬಿತ್ತೆ ಮರಳಿ ನಿಮ್ಮ ಮಗಳನ್ನು ನಿಮ್ಮ ಮನೆಗೆ ತಂದು ಸೇರಿಸದಿದ್ದರೆ ಈ ನನ್ನ ಹೆಸರು ಪ್ರತಾಪನೇ ಅಲ್ಲ.
ಆ ಎಂತ ಸಂತೋಷದ ಸುದ್ದಿ ನೀಡಿದೀಯ ಪ್ರತಾಪ್.
ಸಮೀರ್ ಭಾರ್ಕಮುಲೆ.
ಶಬ್ಬಾಷ್ ಪ್ರತಾಪ್, ಶಬ್ಬಾಷ್. ಇಂದು ನನ್ನ ಮನಸ್ಸಿಗೆ ಆನಂದವನ್ನು ನೀಡಿದೆ. ಇಟ್ಟು ಗಟ್ಟಿ ಮನಸ್ಸು ಮಾಡಿ ನೀನು ಹಠ ತೊಟ್ಟಿದ್ದೆ ಆದರೆ ನನ್ನ ಕಡು ವೈರಿಗಳಾದ ಅವರ ಮನೆ ಸುಟ್ಟು ಕರಕಲಾಗಲು ಸಮಯ ಬಹಳ ಬೇಕಾಗಿಲ್ಲ. ಅಂದ ಹಾಗೆ ಪ್ರತಾಪ್, ಅದು ಅದು ಜಗದೀಶನ ಸೋದರ ಮಾವ ಶಿವಪ್ಪನ ಏಕೈಕ ಮಗಳು ಗಿರಿಜೆ. ಆ ಗಿರಿಜೆಯನ್ನು ನನಗೆ ತಂದು ಒಪ್ಪಿಸುವ ಕೆಲಸ ಮಾತ್ರ ನಿನ್ನದೇ.
ಗೌಡ್ರ, ಗಿರ್ಜಾ ಚಂದಳು ಚೆಲುವೆ ಅಷ್ಟೇ ಅಲ್ರಿ, ವಯಸ್ಸಿಗೆ ಬಂದ ಹದಿ ಹರಿಯದ ಹುಡುಗರ ಮನಸ್ಸು ಕೆಡಿಸುವ ಮಾಯಾದ ಹಕ್ಕಿರಿ ಗೌಡ್ರ, ಮಾಯಾದ ಹಕ್ಕಿ.
ವಾವ್ ವಾವ್ ವಾವ್.
ಕಾಡ್ಯ, ಆ ಮಾಯದ ಜಿಂಕೆಯನ್ನು ನಾನು ಒಂದು ಸಲ ಬೇಟೆಯಾಡಬೇಕಲ್ಲೋ.
ಏ ಪ್ರತಾಪ್, ಈ ಮಾಯಾ ಜಿಂಕೆಯನ್ನ ತಂದು ಒಪ್ಪಿಸುವ ಕೆಲಸ ನಿನಗೆ ಒಪ್ಪಿಸಿದರೆ ಈ ನಾಗೇಗೌಡನಿಗೆ ತಂದು ಒಪ್ಪಿಸಬೇಕು ಅಷ್ಟೇ. ಅದನ್ನು ಬಿಟ್ಟು ನೀನೇ ಅವಳ ಮೇಲೆ ಕಣ್ಣು ಹಾಕಿದರೆ ಈ ನಾಗೇಗೌಡನ ಸಿಟ್ಟು ನಿನ್ನನ್ನು ಹಾಗೆ ಬಿಡಲಾರದು.
ಗೌಡ್ರೆ, ಆ ಹಕ್ಕಿಯನ್ನು ಬೇಟೆಯಾಡಿ ತಂದು ನಿಮಗೆ ಒಪ್ಪಿಸುವ ಜವಾಬ್ದಾರಿ ನನ್ನದು ಗೌಡ್ರೆ.
ಆಯ್ತು ಪ್ರತಾಪ್, ಆಯ್ತು. ಆದಷ್ಟು ಬೇಗ ಆ ಮಾಯಾ ಜಿಂಕೆಯನ್ನು ನನ್ನ ತೋಳ ತೆಕ್ಕೆಗೆ ತಂದು ಒಪ್ಪಿಸು. ನಿನಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿ ಆ ಚಂದ್ರುಳ ಚೆಲುವೆಯನ್ನ ಅನುಭವಿಸುವ ಕೆಲಸ ಶುರು ಮಾಡುತ್ತೇನೆ. ಪ್ರತಾಪ್, ಆದಷ್ಟು ಬೇಗ ಈ ಕೆಲಸ ಮಾಡಿ ಮುಗಿಸಿಬಿಡು. ಕಾಡ್ಯಾ, ನಡೆ ಹೋಗೋಣ.
ಆಯ್ತ್ರಿ ಗೌಡ್ರ.
ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋಣ ಭಾ. ಓ.
ನಾಗೇಗೌಡ, ಆ? ಎಲ್ಲ ಶುರುವಾಯಿತು ನಿನ್ನ ಬೋಳ ಪುಟದ ಮೇಲೆ ಈ ಪ್ರತಾಪನ ಚದುರಂಗದಾಟ. ಆ? ಗವರೇ, ನಾ ಬಯಸಿದ ರಗಿಣಿ ನೀನು ಮತ್ತೊಬ್ಬನ ಮಡದಿಯಾದೆಯ. ಗವರೇ, ನೀನು ಆ ಜಗದೀಶನ ಸತಿಯಾದರೇನು? ಈ ಪ್ರತಾಪ್ ನಿನ್ನನ್ನು ಒಂದು ಸಾರವಾದರೆ ಅನುಭವಿಸದೆ ಬಿಡಲಾರೆ ಈ ಪ್ರತಾಪ್. ಒಂದು ಹೋಗಿ ಇನ್ನೊಂದು ಮಾಡಿ ನಿನ್ನನ್ನು ಒಂದೇ ಒಂದು ಸಾರಿ ಅಪ್ಪಿ ಮುದ್ದಾಡದಿದ್ದರೆ ಈ ನನ್ನ ಹೆಸರು ಪ್ರತಾಪನೇ ಅಲ್ಲ. ಆ? ಈ ಪ್ರತಾಪನ ಮೈಯಲ್ಲಿ ಕಾಮದ ಅಗ್ನಿ ಜ್ವಾಲೆಯನ್ನು, ದಗದಗನೆ ಉರಿಯುತ್ತಿರುವ ಜ್ವಾಲೆಯನ್ನು ಆ ಗೌರಿ ಹತ್ತಿರ ನಂದಿಸಿಕೊಳ್ಳದೆ ನೆಮ್ಮದಿಯಲ್ಲ ಈ ಪ್ರತಾಪನ ಬಾಳಿನಲ್ಲಿ. ಆ.